ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಎಲ್ಲೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ನಿಮಗೆ ವಿಡಿಯೋದಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನದ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ದೇವಸ್ಥಾನ ಬರೋದು ಆನೆಗುಂದಿ ಮತ್ತು ದುರ್ಗಶಕ್ತಿ ಇದೆಯಲ್ಲ, ಅದ್ರ ಮಧ್ಯಭಾಗದಲ್ಲಿ ಬರುತ್ತೆ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ಒಂದು ವಿನಂತಿ, ಇನ್ನೂ ಯಾರಾದರೂ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಗೂಗಲ್ ಮ್ಯಾಪಲ್ಲಿ ಏನಾದರೂ ಚಂದ್ರಮೌಳೇಶ್ವರ ದೇವಸ್ಥಾನ ಅಂತ ಹೊಡೆದ್ರೆ ಸಿಗಲ್ಲ ಅದು. ಯಾಕಂದರೆ ಗೂಗಲ್ ಮ್ಯಾಪಲ್ಲಿ ಬಂದು ಈ ದೇವಸ್ಥಾನದ ಹೆಸರು ಸರಸ್ವತಿ ದೇವಸ್ಥಾನ ಅಂತ ತೋರಿಸುತ್ತೆ ಅದು. ನೀವು ದೇವಸ್ಥಾನಕ್ಕೆ ಹೆಂಗೆ ಹೋಗ್ಬೇಕಂದ್ರೆ ಆನೆಗುಂದಿಯಿಂದ ದುರ್ಗಶಕ್ತಿಗೆ ಹೋಗುವಾಗ ಬಲಗಡೆ ಒಂದು ಕಲ್ಲು ಮೇಲೆ ಬರೆದಿದ್ದಾರೆ ಚಂದ್ರಮೌಳೇಶ್ವರ ದೇವಸ್ಥಾನ ಅಂತೇಳಿ. ಅಲ್ಲಿಂದ ಬಲಕ್ಕೆ ತಿರುಗಿದ್ರೆ ಒಂದು ದೊಡ್ಡ ಮರ ಬರುತ್ತೆ. ಈ ಮರ ಇದಾದ ನಂತರ ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನ ಮುಂದ್ಗಡೆ ಹೊಲ ಇದೆ, ಹಿಂದ್ಗಡೆ ಬೆಟ್ಟ ಇದೆ. ಇವಾಗ ಮಳೆಗಾಲ, ಹೊಲ ಎಲ್ಲ ಬಿತ್ತಿದ್ದಾರೆ. ಸುತ್ತ ಹಸಿರು, ಹಿಂದ್ಗಡೆ ಕಲ್ಲು ಬಂಡೆ, ನಡುವೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಹಿಂದ್ಗಡೆ ಒಂದು ಸಣ್ಣ ಕೆರೆ ನಿರ್ಮಾಣ ಆಗಿರುತ್ತೆ ಈ ಮಳೆಗಾಲದಲ್ಲಿ, ಅದು ಚೆನ್ನಾಗಿದೆ. ಮಳೆಗಾಲದಲ್ಲಿ ಒಳ್ಳೆ ನೆಮ್ಮದಿಯಾಗಿರೋ ಸ್ಥಳ ಬೇಕಂದರೆ ಅದರಲ್ಲಿ ಇದು ಒಂದು. ಇಲ್ಲಿ ಗದ್ದಲ ಭಾಳ ಕಮ್ಮಿ, ಯಾಕಂದ್ರೆ ಜನ ಬರೋಲ್ಲ. ಆಮೇಲೆ ಕಸ ಎಲ್ಲ ಕಮ್ಮಿ, ಯಾಕಂದರೆ ಜನರೆಲ್ಲ ಕಸ ಹಾಕ್ತಾರೆ ಬೇರೆ ಕಡೆ ಎಲ್ಲ, ಇಲ್ಲಿ ಅದೂ ಇರೋಲ್ಲ. ನೆಮ್ಮದಿ ಇರುತ್ತೆ, ಖುಷಿ ಇರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸರಿ ಬಂದಿಲ್ಲ ಅಂದರೆ ಬಂದು ಹೋಗಿ. ಇಲ್ಲಿಂದ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ದಾರಿ ಪ್ರಾರಂಭ ಆಗುತ್ತೆ. ನೋಡ್ಬೋದು ನೀವು, ಅಲ್ಲಿ ಕಲ್ಲಿಗೆ ಮಾರ್ಕ್ ಮಾಡಿದ್ದಾರೆ, ನಿಮ್ಗೆ ದಾರಿ ಗೊತ್ತಾಗಲಿ ಅಂತೇಳಿ. ಮತ್ತು ಎಡಭಾಗದಲ್ಲಿ ಬಲಭಾಗದಲ್ಲಿ ಎರಡು ಕಡೆ ಮಾರ್ಕ್ ಮಾಡಿದ್ದಾರೆ. ಈ ಮೇನ್ ರೋಡಿಂದ ದೇವಸ್ಥಾನ ದೂರ ಏನಿಲ್ಲ, ಒಂದು 15-20 ನಿಮಿಷದಲ್ಲಿ ಬರ್ಬೋದು ಈ ದೇವಸ್ಥಾನಕ್ಕೆ ನೀವು. ಈ ದೇವಸ್ಥಾನ ಹಿಂದೆ ಇರೋ ಬೆಟ್ಟದಲ್ಲಿ ಹಲವಾರು ಆಕಾರದ ಬಂಡೆ ಕಲ್ಲುಗಳಿವೆ. ತುಂಬ ಚೆನ್ನಾಗಿದ್ದಾವೆ ಕಲ್ಲುಗಳು. ಆ ದೇವಸ್ಥಾನ ನೋಡೋಕ್ಕಿಂತ ಈ ಬಂಡೆಗಳನ್ನ ನೋಡೋಕ್ಕೆ ಟೈಮ್ ಸಾಕಾಗಲ್ಲ ನಿಮಗೆ. ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಡಗಡೆ ಭಾಗದಲ್ಲಿ ಒಂದು ಕಲ್ಲು ಕಾಣುತ್ತೆ ನಿಮಗೆ, ಕಲ್ಲು ಬಂಡೆ. ಸೇಮ್ ಮನುಷ್ಯರ ಮುಖ ಥರನೇ ಕಾಣುತ್ತೆ. ಮೇಲ್ಗಡೆ ತಲೆ, ಕೆಳಗೆ ಕಣ್ಣು, ಅದು ಕೆಳಗಡೆ ಬಾಯಿ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇನ್ನು ಬಲಭಾಗಕ್ಕೆ ಒಂದು ಕಲ್ಲು ನೋಡ್ಬೋದು ನೀವು, ಸೇಮ್ ಹಾವಿನ ಎಡೆ ಥರ ಕಾಣುತ್ತೆ. ಇದು ಮಣ್ಣು ಕಲ್ಲು, ಇದು ಅಂದರೆ ಕಲ್ಲು ಗಟ್ಟಿ ಇರಲ್ಲ ಇದು. ಇದು ಸವಿತಾ ಸವಿತಾ ಸೇಮ್ ಹಾವಿನ ಆಕಾರನಾಗಿದೆ ಇದು, ನೋಡ್ಬೋದು ನೀವು. ಇದು ಮುಂದೆಯಿಂದ ನೋಡಿದ್ರೆ ಹಾವಿನ ಥರ ಶೇಪ್ ಕಾಣಲ್ಲ, ಸೈಡಲ್ಲಿ ನಿಂತು ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಕಾಣುತ್ತೆ. ಸೇಮ್ 7 ಅಡಿ ಸರ್ಪ ಥರ ಕಾಣುತ್ತೆ.
ಇನ್ನು ಈ ದೇವಸ್ಥಾನಕ್ಕೆ ಆನೆಗುಂದಿ ಸರಸ್ವತಿ ಮಂದಿರ, ಚಂದ್ರಮೌಳೇಶ್ವರ ದೇವಸ್ಥಾನ, ವಿಶ್ವಬ್ರಾಹ್ಮಣ ಮೂಲಗುರು ಪೀಠ ಅಂತೇಳಿ ಕರೀತಾರೆ. ನೋಡ್ತಾ ಇದ್ದೀರಲ್ಲ, ಅದೇ ನಾವು ಹೋಗ್ತಾ ಇರೋ ಚಂದ್ರಮೌಳಿ ದೇವಸ್ಥಾನ. ಇಲ್ಲಿ ಅಲ್ಲಿ ಹೋಗಿ ದಾರಿನೂ ಇದೆ. ಇಲ್ಲಿ ಮೇಲ್ಗಡೆ ಮೆಟ್ಲಿದ್ದಾವೆ, ನೋಡ್ಬೋದು ನೀವು ಅಲ್ಲಿ ಮುಂದೆ. ಈ ದೇವಸ್ಥಾನ ಮೇಲಿದೆ, ಸುತ್ತರ್ದು ಒಂದು ದೊಡ್ಡ ಕಲ್ಲು ಬಂಡೆ ಇದೆ, ಒಂದೇ ಬಂಡೆ ಅದು, ಅದ್ರ ಮೇಲೆ ದೇವಸ್ಥಾನ ಇದೆ. ಇನ್ನು ಈ ದೇವಸ್ಥಾನದ ಹಿಂದ್ಗಡೆ ಬೆಟ್ಟದಲ್ಲಿ ಒಂದು ಮಂಟಪ ಇದೆ, ಪಾಳಬಿದ್ದ ಮಂಟಪ. ಇನ್ನು ದೇವಸ್ಥಾನ ಇರೋ ಈ ಕಲ್ಲು ಬಂಡೆ ತುಂಬ ಎತ್ತರವಾಗಿಲ್ಲ, ಆರಾಮಾಗಿ ಎಲ್ಲರೂ ಹತ್ಬೋದು ನೀವು. ಮೆಟ್ಲು ಥರ ಮಾಡಿದ್ದಾರೆ ಕಲ್ಲು ಬಂಡೆನ ಹೊಡೆದು. ಚಿಕ್ಕ ಮಕ್ಕಳು, ಅಂಕಲ್ಲು, ಆಂಟಿ, ಅಜ್ಜ, ಅಜ್ಜಿ ಎಲ್ಲರೂ ಆರಾಮಾಗಿ ಬೆಟ್ಟ ಹತ್ಬೋದು ನೀವು. ಅಲ್ಲಿ ದುರ್ಗಾಶಕ್ತಿ ಬೆಟ್ಟ ನೋಡ್ಬೋದು, ಈ ಕಡೆ ಆನೆಗುಂದಿ, ಆ ಮಧ್ಯಭಾಗದಲ್ಲಿ ಈ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ. ನಾನು ಈ ದೇವಸ್ಥಾನಕ್ಕೆ ಬರೋದು ಇದೇ ಮೊದಲಲ್ಲ, ಇದಕ್ಕೂ ಮುಂಚೆ ಬಂದಿದ್ದೆ 2 ವರ್ಷ ಹಿಂದುಗಡೆ. ನಾನು, ನನ್ನ ಫ್ರೆಂಡ್ ಸಚಿನ್ನು ಮತ್ತು ನಮ್ಮ ಅಳಿಯ ಮೂವರು ಬಂದಿದ್ವಿ. ಆವಾಗ ದೇವಸ್ಥಾನಕ್ಕೆ ಬೀಗ ಹಾಕಿದ್ದಿಲ್ಲ, ಓಪನ್ ಇತ್ತು. ಮತ್ತು ಪರಿಸ್ಥಿತಿ ಈ ಥರ ಇದ್ದಿಲ್ಲ, ಸುತ್ತಮುತ್ತ ಎಲ್ಲ ಗಲೀಜಿತ್ತು. ಆ ಒಳಗಡೆ ಕುರಿ ಕಟ್ಟಿದ್ರು, ಕುರಿಕಾರರು ವಾಸ ಮಾಡ್ತಿದ್ರು. ನೀವು ಈ ಕಲ್ಲು ನೋಡ್ಬೋದು, ಇದು ಸಾಮಾನ್ಯ ಕಲ್ಲಲ್ಲ. ಇದ್ರ ಮೇಲೆ ಮಾರ್ಕ್ ಇದೆ. ಈ ಮಾರ್ಕು ಮನುಷ್ಯರು ಕೈಯಿಂದ ಕೆತ್ತಿದ್ರೆ ಆಗ ಈ ಥರ ಮಾರ್ಕ್ ಆಗಲ್ಲ, ಆ ಒಂದು ಮಿಷಿನಿಂದ ಈ ಥರ ಮಾಡೋಕ್ಕೆ ಸಾಧ್ಯ ಮಾರ್ಕ್ನ. ಇದು ಮೇಲ್ಗಡೆ ಭಾಗ, ಕೆಳಗಡೆ ಭಾಗ ಬಂದು ಮುಂದೆ ತೋರಿಸ್ತೀನಿ ನಿಮಗೆ. ಇದೇ ಥರ ಮಾರ್ಕ್ ಇರೋ ಕಲ್ಲ ನೀವು ಹಂಪಿಲಿ ನೋಡ್ಬೋದು. ಹಂಪಿಲಿ ಎಲ್ಲಂದರೆ ಮಹಾನಾಯಕ ದಿಬ್ಬದಿಂದ ಕಮಲ್ ಮಹಲ್ಗೆ ಹೋಗೋ ದಾರಿಯಲ್ಲಿ ಈ ಥರ ಕಲ್ಲು ಬಿದ್ದಿದೆ. ಅದು ಮಿಷಿನಿಂದ ಕೊರಿತಾರಲ್ಲ, ಆ ಥರ ಆಕಾರದಲ್ಲಿ ಬಿದ್ದಿದೆ ಅದು.
ಈ ಕಡೆ ನೋಡಿದ್ರಲ್ಲ, ಇದು ಕೆಳಗಿನ ಭಾಗ. ಮಿಡಲಲ್ಲಿ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ, ಒಂದು ಲಾಕ್ ಸಿಸ್ಟಮ್ಗೆ. ಆ ಕಲ್ಲು ಮೇಲಿರೋ ಕಲ್ಲು ಅದು. ಇನ್ನೂ ಅರ್ಧ ಭಾಗ ಎಲ್ಲ ಬಿದ್ದಿದೆ. ಇನ್ನು ಗುಡಿ ಹಿಂಭಾಗದಲ್ಲಿ ಈ ಹೋಲ್ನ ಮಾಡಿದ್ದಾರೆ. ಇಲ್ಲಿ ನೀರು ಹಾಕಿದರೆ ಈ ಗುಡಿ ಪಕ್ಕ ಒಂದು ಇದು ಕೋಣೆ ಥರ ಇದೆ, ಅಲ್ಲಿ ಕನೆಕ್ಟ್ ಆಗುತ್ತೆ ಇದು.
ಗುಡಿಯ ಹಿಂಭಾಗ ಇದು. ಇಲ್ಲಿ
ನಿಮ್ಗೆ ಗೋಡೆ ಕಾಣ್ತಾ ಇದೆಯಲ್ಲ, ಇದ್ರ ಮುಂಭಾಗದಲ್ಲಿ ಶಿವಲಿಂಗ ಇರೋದು.
ಈ ಗುಡಿ ಒಳಗಡೆ ಇಲ್ಲಿ ಈಶ್ವರ ಲಿಂಗ ಇದೆ. ಈ ಭಾಗದಲ್ಲಿ ಈಶ್ವರ ಲಿಂಗ ಇದೆ. ಇಲ್ಲಿ ಮಳೆ ಬಂದಾಗ ಈ ಥರ ನಿರ್ಮಾಣ ಆಗುತ್ತೆ.
ನಿಮ್ಗೆ ಆಗಲೇ ಹೇಳಿದಾಗೆ ಇಲ್ಲಿ ಮಳೆಗಾಲದಲ್ಲಿ ಮಳೆ ಬಂದಾಗ ಇಲ್ಲಿ ಹೊಂಡದ ಥರ ಒಂದು ನಿರ್ಮಾಣ ಆಗಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿದೆ. ಅದೆಲ್ಲ ಮಣ್ಣೆಲ್ಲ ಮುಚ್ಚಿದ್ದಾರೆ ಅದು.
ಈ ದೇವಸ್ಥಾನಕ್ಕೆ ಯಾವುದೇ ರೀತಿ ಸರಿಯಾದ ವ್ಯವಸ್ಥೆನೇ ಮಾಡಿಲ್ಲ. ಇವಾಗ ಬೆಟರ್, ಇವಾಗ ಬೀಗನಾದರೂ ಹಾಕಿ ಇದಕ್ಕೆ ರಕ್ಷಣೆ ಕೊಟ್ಟಿದ್ದಾರೆ. ನಾವು ಮೊದಲನೇ ಸಾರಿ ಬಂದಾಗ ಇದು ತುಂಬ ಕುರಿ ತುಂಬಿ ಆ ಕುರಿ ಕಾಯರು ಇಲ್ಲೇ ಇರ್ತಿದ್ರು, ಕುರಿ ಇಲ್ಲೇ ಇರ್ತಿತ್ತು. ಒಂಥರ ಇದನ್ನು ಕುರಿ ಅಡ್ಡೆ ಮಾಡ್ಕೊಂಬಿಟ್ಟಿದ್ರು ದೇವಸ್ಥಾನನ. ಈ ದೇವಸ್ಥಾನ ಮೇಲೆಗಡೆಯಿಂದ ಹತ್ತಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ದೇವಸ್ಥಾನದ ಆವರಣದಲ್ಲಿ ಮಧ್ಯಭಾಗದಲ್ಲಿ ಒಂದು ಬಸವಣ್ಣ ಮೂರ್ತಿಯನ್ನು ಕೆತ್ತಿದ್ದಾರೆ. ಅದು ಹೊಸದಾಗಿ, ಹಳೇದಲ್ಲ, ಚೆನ್ನಾಗಿದೆ. ಮೊದಲನೇ ಸಾರಿ ಬಂದಾಗ ಈ ದೇವಸ್ಥಾನ ನೋಡಿ ತುಂಬ ಬೇಜಾರಾಗಿತ್ತು. ಇಲ್ಲಿ ಕುರಿ ಕಾಯರು ಇದ್ದು ಅದನ್ನು ಕುರಿ ಅಡ್ಡೆ ಥರ ಮಾಡ್ಕೊಂಡಿರೋದು ನೋಡಿ. ಇವಾಗ ಚೆನ್ನಾಗಿದೆ ದೇವಸ್ಥಾನ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾರೋ ಕಾಟಿಗಿಂದ ಬರ್ತಾರಂತೆ, ಬಂದು ಇಲ್ಲಿ ವಾರಕ್ಕೊಮ್ಮೆ ಪೂಜೆ ಮಾಡಿಕೊಂಡು ಮತ್ತೆ ಬೀಗ ಹಾಕ್ಕೊಂಡು ಹೋಗ್ತಾರಂತೆ. ಈ ದೇವಸ್ಥಾನದ ಒಳಾಂಗಣ ತುಂಬ ಚೆನ್ನಾಗಿದೆ. ಸುತ್ತ ಕಿಂಡಿ ಬಿಟ್ಟಿದ್ದಾರೆ ಬೆಳಕು ಬರಲಿ ಅಂತೇಳಿ. ಆಮೇಲೆ ಕಂಬಗಳ ಮೇಲೆ ನಂದಿ ಮತ್ತು ಈಶ್ವರಲಿಂಗ ಕೆತ್ತಿದ್ದಾರೆ. ಇಲ್ಲಿ ಬಂದು ಪೂಜೆ ಮಾಡೋ ಹೆಸರು ನಂಗೆ ಗೊತ್ತಿಲ್ಲ, ಅವ್ರಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಕುರಿ ಅಡ್ಡೆ ಥರ ದೇವಸ್ಥಾನನ ತಾವು ಜವಾಬ್ದಾರಿ ತೊಗೊಂಡು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರ. ಇಲ್ಲಿ ಶಿವಲಿಂಗ ಒಂದೇ ಇಲ್ಲ, ಈ ಶಿವಲಿಂಗದ ಎಡಭಾಗದಲ್ಲಿ ದೇವಿ ಮೂರ್ತಿ ಇದೆ, ಅದು ತುಂಬ ಚೆನ್ನಾಗಿದೆ. ಮತ್ತು ಬಲಭಾಗದಲ್ಲಿ ನೋಡ್ಬೋದು ನೀವು ಗಣಪತಿಯ ಮೂರ್ತಿ ಇದೆ.
ಈ ದೇವಸ್ಥಾನದ ಪಕ್ಕ ಒಂದು ಕೋಣೆ ಇದೆ, ಅದನ್ನು ಪಾಳು ಬಿದ್ದೋಗಿದೆ, ಇದಕ್ಕೆ ರಕ್ಷಣೆ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇಂಥ ದೇವಸ್ಥಾನಗಳಿಗೆ ಭದ್ರತೆ ಕೊಡಬೇಕು, ಇಲ್ಲೊಬ್ಬ ಸೆಕ್ಯೂರಿಟಿ ನೀಡಬೇಕು. ದೇವಸ್ಥಾನದ ಹಿಂಭಾಗದಲ್ಲಿ ಈ ಪಾದಗಳನ್ನು ಕೆತ್ತಿದ್ದಾರೆ. ಈ ಪಾದ ಅಲ್ಲಿ ಎದುರುಗಡೆ ಒಂದು ದೇವಸ್ಥಾನ ಕಾಣುತ್ತೆ ನಿಮಗೆ, ಅದು ಆಂಜನೇಯನ ದೇವಸ್ಥಾನ. ಆ ಕಡೆ ಮುಖ ಮಾಡಿದೆ. ಈ ದೇವಸ್ಥಾನದ ಹಿಂಭಾಗದಿಂದ ನೀವು ಕೆಳಗಿಳಿದ್ರೆ ಅಲ್ಲಿ ಮೆಟ್ಲಿದ್ದಾವೆ, ಅಲ್ಲಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೋದು ನೀವು. ಇವಾಗ ಮಳೆಗಾಲ ಒಂದು ಮತ್ತು ಅಲ್ಲಿ ಹೊಲ ಬಿತ್ತಿದಾರಲ್ಲ, ಹಾಗಾಗಿ ದಾರಿ ಕಾಣಲ್ಲ. ಈ ದೇವಸ್ಥಾನ ಚೆನ್ನಾಗಿದೆ. ದೇವಸ್ಥಾನದ ಒಳಾಂಗಣ, ಹೊರಾಂಗಣ, ಹಿಂದ್ಗಡೆ ಬೆಟ್ಟ, ಮುಂದೆ ಹೊಲಗದ್ದೆ, ಪ್ರಕೃತಿ ಸೌಂದರ್ಯ ಇದೆಲ್ಲ ಚೆನ್ನಾಗಿದೆ. ಇಲ್ಲಿ ಮುಂದೆ ದೊಡ್ಡ ಬಂಡೆ ಇದೆಯಲ್ಲ, ಇದ್ರ ಮೇಲೆ ಬಸವಣ್ಣನ ಚಿತ್ರನ ಕೆತ್ತನೆ ಮಾಡಿದ್ದಾರೆ. ತುಂಬ ಜನಕ್ಕೆ ಇಲ್ಲಿ ದೇವಸ್ಥಾನ ಇರೋ ವಿಷಯನೇ ಗೊತ್ತಿಲ್ಲ. ಗೊತ್ತಿದ್ದವರು ಇಲ್ಲಿ ಬರೋದು ಭಾಳ ಕಮ್ಮಿ. ಇಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಹಾಗಾಗಿ ಇನ್ನೂ ಹಂಪಿಯ ಸುತ್ತಮುತ್ತ ಈ ಥರ ತುಂಬ ದೇವಸ್ಥಾನಗಳು ಪಾಳು ಬಿದ್ದಿವೆ. ಅದಕ್ಕೆ ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ, ರಕ್ಷಣೆ ಇಲ್ಲ. ಇಂಥ ಹತ್ತಾರು ದೇವಸ್ಥಾನಗಳಲ್ಲಿ ನಿಧಿಗೋಸ್ಕರ ಅಲ್ಲಿರೋ ಮೂರ್ತಿಗಳು, ಶಿವಲಿಂಗಗಳೆಲ್ಲ ಧ್ವಂಸ ಆಗಿವೆ. ಆಗಿನ ಕಾಲದಲ್ಲಿ ಮೊಘಲರು ದಾಳಿ ಮಾಡೆಲ್ಲ ದೋಚ್ಕೊಂಡು ಹೋದರು. ಇವಾಗ ನಮ್ಮ ಜನನೇ ಇಲ್ಲಿರೋರೇ ದುಡ್ಡಿನ ಆಸೆಗಾಗಿ ಈ ಥರ ದೇವಸ್ಥಾನ ನಾಶ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಕಾನೂನು ಸರಿಯಾದ ಕ್ರಮ ಕೈಗೊಳ್ಳಬೇಕು. ನೀವು ನೋಡ್ತಾ ಇರ್ಬೋದು, ಈ ಗರ್ಭಗುಡಿಲಿ ಯಾವ ಮೂರ್ತಿ ಇದೆ ಅಂತಲೂ ಗೊತ್ತಿಲ್ಲ. ಆ ಥರ ಏನು ಅವಶೇಷ ಬಿಡಲಾರ್ದಂಗೆ ನಾಶ ಮಾಡಿದ್ದಾರೆ. ಈ ಮಂಟಪದಲ್ಲಿ ಯಾವುದೇ ಥರದ ವಿಗ್ರಹ ಇಲ್ಲ ಅಂದ್ರೂ ಈ ಮಂಟಪ ಇರೋ ಸ್ಥಳ ಚೆನ್ನಾಗಿದೆ. ಒಳ್ಳೆ ವ್ಯೂ ಪಾಯಿಂಟ್ ಇದು, ಚೆನ್ನಾಗಿದೆ ನೋಡೋಕ್ಕೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಹಕಾರ ಹೀಗೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಸ್ಥಳದೊಂದಿಗೆ ನಿಮ್ಮನ್ನು ಭೇಟಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.